Hebbuli ಚಿತ್ರದಲ್ಲಿ ಕಿಚ್ಚನ ಪಾತ್ರ ಮೈ ಜುಮ್ ಅನ್ಸುತ್ತೆ. ರೀಸೆಂಟ್ ಆಗಿ ಸೋಲ್ಜರ್ ಲುಕ್ ನಲ್ಲಿರೋ ಫೋಟೋನ ಅಪ್ಲೋಡ್ ಮಾಡಿದ್ರು. ಆ ಫೋಟೋಗಂತೂ ತುಂಬಾನೇ ಕಮೆಂಟ್ಸ್ಗಳು ಬಂದಿದೆ. ಸ್ವಲ್ಪ ಜನ ಸೈನಿಕರು ಗಡ್ಡ ಎಲ್ಲ ಬಿಡಂಗಿಲ್ಲ, ನೋಡಿದ್ರೆ ಸುದೀಪ್ ಅವರು ಗಡ್ಡ ಬಿಟ್ಟಿದ್ದಾರೆ ಅಂತ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರು. ಆಗ ಚಿತ್ರತಂಡದಿಂದನೂ ರಿಪ್ಲೈನೂ ಬಂದಿದೆ. ಇಂಡಿಯನ್ ಆರ್ಮಿಲಿ ನಾನಾ ರೀತಿಯಾದ ಸೋಲ್ಜರ್ಸ್ಗಳಿದ್ದಾರೆ. ಈಗ ಹೆಬ್ಬುಲಿಯಲ್ಲಿ ಸುದೀಪ್ ಅವರು ಪ್ಲೇ ಮಾಡ್ತಿರೋ ಕ್ಯಾರೆಕ್ಟರ್ ಪ್ಯಾರಾಮಿಲಿಟರಿ ಕಮಾಂಡೋ ಅಂತ ಕಮೆಂಟ್ ಮಾಡಿದ್ದಾರೆ. ಹಾಗಿದ್ರೆ ಪ್ಯಾರಾಮಿಲಿಟರಿ ಕಮಾಂಡೋ ಅಂದ್ರೆ ಯಾರು? ತುಂಬಾ ಜನಕ್ಕೆ ಇವ್ರು ಯಾರು ಅಂತ ಗೊತ್ತಿರಲ್ಲ. ದೇಶಕ್ಕೆ ಯಾವಾಗ ಶತ್ರುಗಳಿಂದ ತುಂಬಾನೇ ರಿಸ್ಕಿ ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ, ಆಗ ಸಡನ್ ಆಗಿ ಬಂದು ದೇಶನ ರಕ್ಷಿಸೋರೆ ಪ್ಯಾರಾಮಿಲಿಟರಿ ಕಮಾಂಡೋದವರು. ಉದಾಹರಣೆಗೆ ಮೊನ್ನೆ ತಾನೇ ಪಾಕಿಸ್ತಾನ ಟೆರರಿಸ್ಟ್ನ ಧ್ವಂಸ ಮಾಡಿದ್ರು. ಆ ಕೆಲಸನೂ ಕೂಡ ಪ್ಯಾರಾಮಿಲಿಟರಿ ಕಮಾಂಡೋದವರಿಂದನೇ ಆಗಿದ್ದು. ಅದು ಅಲ್ದಲೇ ಇದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, 1 ಲಕ್ಷ ಜನದಲ್ಲಿ ಬರೀ 5 ಜನ ಮಾತ್ರ ಪ್ಯಾರಾಮಿಲಿಟರಿ ಕಮಾಂಡೋಗಳಾಗಿ ಸೆಲೆಕ್ಟ್ ಆಗೋದು. ಫೈನಲಿ ಈ ತರ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವ ಹೆಬ್ಬುಲಿ ಚಿತ್ರತಂಡ ಹಾಗೆ ನಮ್ಮನ್ನೆಲ್ಲ ರಕ್ಷಿಸ್ತಿರುವ ನಮ್ಮ ಇಂಡಿಯನ್ ಆರ್ಮಿಗೂ ಬಿಗ್ ಸಲ್ಯೂಟ್.
ಈ ವಿಡಿಯೋ ಕ್ಲಿಪ್ ನಿಮಗೆ ಇಷ್ಟ ಆಯ್ತಾ? ಮತ್ತೇನು ನೋಡ್ತಿದ್ದೀರಾ? ಬೇಗ ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ. And for further updates subscribe to ನಮ್ಮ KFI, that is ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿ.